ವಿದ್ಯಾರ್ಥಿಗಳಿಗೆ ಹಾಗೂ ಪಾಲಕರಿಗೆ, ಪೋಷಕರಿಗೆ Edu all-rounder ಚಾನಲ್ಗೆ ಸ್ವಾಗತ. ನಿಜವಾಗಿ ಫೀಸ್ ಬಗ್ಗೆ ವಿಡಿಯೋ ಮಾಡೋ ಉದ್ದೇಶನೇ ಇರಲಿಲ್ಲ. ಆದರೆ ಈ ವೆಬ್ಸೈಟ್ಗಳಲ್ಲಿ ಮತ್ತು ಕೆಲವು ಯೂಟ್ಯೂಬ್ ಚಾನಲ್ಗಳಲ್ಲಿ ಅವರು ಕೊಡ್ತಾ ಇರುವಂಥ ಮಾಹಿತಿಯನ್ನು ನೋಡಿದಾಗ ಫೀಸ್ ಬಗ್ಗೆ ತುಂಬ ಗೊಂದಲ ಇದೆ. ಜನರಿಗೆ ನಿಜವಾಗಿ ಇಂಜಿನಿಯರಿಂಗ್ ಫೀಸ್ ಎಷ್ಟಿದೆ, ನೀವು KCET through admission ಮಾಡಿಸಿದರೆ ಎಷ್ಟಿದೆ, COMEDK through admission ಮಾಡಿದರೆ ಎಷ್ಟಿದೆ, ಅಥವಾ ಮ್ಯಾನೇಜ್ಮೆಂಟ್ ಸೀಟ್ ತೆಗೆದುಕೊಂಡ್ರೆ ಕಾಲೇಜುಗಳಲ್ಲಿ ಎಷ್ಟು ಫೀಸ್ ತಗೋತಾರೆ ಎನ್ನುವುದರ ಬಗ್ಗೆ ಸರಿಯಾದ ಒಂದು ಮಾಹಿತಿ ಸಿಗ್ತಾ ಇಲ್ಲ. ನಾನು ನಿನ್ನೆ ಹಾಗೆ ನೋಡ್ತಾ ಇದ್ದೆ, ಒಂದು ಹಿಂದಿ ಯೂಟ್ಯೂಬ್ ಚಾನೆಲ್ನವರು ವಿಡಿಯೋ ಮಾಡಿದ್ದಾರೆ. ಸುಮಾರು 5 ಲಕ್ಷಕ್ಕಿಂತ ಹೆಚ್ಚಿಗೆ ಸಬ್ಸ್ಕ್ರೈಬರ್ ಇರುವಂಥ ಚಾನಲ್ ಅದು. ಅವ್ರು ಹೇಳ್ತಾರೆ RV college, BMS college, MS Ramaiah college ಇಂಥ ಕಾಲೇಜುಗಳಲ್ಲಿ 3.88 ಸಮಥಿಂಗ್ ಹೇಳಿದ್ದಾರೆ. 3,88,000ಕ್ಕೆ ನಿಮಗೆ ಪೂರ್ಣ ಇಂಜಿನಿಯರಿಂಗೇ ಮುಗಿದು ಹೋಗ್ತದೆ ಅಂತ. ಅದು ಒಂದು ನಾರ್ತ್ ಕಡೆ ಯೂಟ್ಯೂಬರ್, ಹಿಂದಿ ಚಾನಲು, 5 ಲಕ್ಷಕ್ಕಿಂತ ಹೆಚ್ಚಿಗೆ ಸಬ್ಸ್ಕ್ರೈಬರ್ ಇದ್ದಾರೆ, ಸಾಕಷ್ಟು ಯೂಸ್ ಕೂಡ ಆಗಿದೆ. ಕರ್ನಾಟಕದಲ್ಲಿ ಇಂಜಿನಿಯರಿಂಗ್ ತುಂಬ ನೀವು ಕಡಿಮೆ ದರದಲ್ಲಿ ಮಾಡ್ಬೋದು ಅಂತ ಒಂದು ಸುದ್ದಿ ಅವ್ರದ್ದು. ಇದನ್ನು ನೋಡಿ ಎಷ್ಟೋ ಜನರಿಗೆ ಆಶ್ಚರ್ಯ ಕೂಡ ಆಗಿ ಕಮೆಂಟ್ ಕೂಡ ಮಾಡಿದ್ದಾರೆ. ಇದು ಏನು ಬಿಡು ಅಂತಂದರೆ, ನಿನ್ನೆ ದೀಕ್ಷಾ ಕರ್ನಾಟಕ ಕನ್ನಡದಲ್ಲಿ ವಿಡಿಯೋ ಮಾಡ್ತಾರೆ. ಅವರು ಕೂಡ ಹೇಳ್ತಾರೆ KCET fees 83,000 ಇದೆ, COMEDK fees 2,21,000 something ಹೇಳಿದ್ದಾರೆ. ಆದರೆ ಇವೆಲ್ಲ ಸರಿಯಾದ ಮಾಹಿತಿ ಅಲ್ಲ. ಅವರು ಎಲ್ಲೋ ಒಂದು ಗೂಗಲ್ನಲ್ಲೋ ಎಲ್ಲೋ ಒಂದು ತಮಗೇನು ಒಂದು ನೋಟಿಫಿಕೇಶನ್ ಏನೋ ಸಿಗ್ತದಲ್ಲ ಅದನ್ನು ತೆಗೆದುಕೊಂಡು ವಿಡಿಯೋ ಮಾಡಿಬಿಡ್ತಾರೆ, ಹೆಚ್ಚು ವಿಚಾರ ಮಾಡೋದಿಲ್ಲ. ಅದು ಆ್ಯಕ್ಚುಲಿ 2-3 ವರ್ಷದ ಹಿಂದಿನ ಒಂದು ಮಾಹಿತಿಯನ್ನು ತೆಗೆದುಕೊಂಡು ಅವರು ವಿಡಿಯೋ ಮಾಡಿದ್ದಾರೆ. ಲಾಸ್ಟ್ ಇಯರು 2 ಸರಿ ಗೌರ್ಮೆಂಟ್ನವರು ನೋಟಿಫಿಕೇಶನ್ಗಳನ್ನು ಬಿಟ್ಟರು ಈ ಫೀಸ್ ಬಗ್ಗೆ. ಆದ ಕಾರಣ ನಾನು ಈ ವಿಡಿಯೋದಲ್ಲಿ ನಿಮ್ಮ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ನಿಜವಾದ KCET fees ಏನಿದೆ, COMEDK fees ಏನಿದೆ ಮತ್ತು ಮ್ಯಾನೇಜ್ಮೆಂಟ್ ಫೀಸ್ ಯಾವ ರೀತಿ ಕಾಲೇಜುಗಳಲ್ಲಿ ನಡೀತಾ ಇದೆ ಅನ್ನೋದನ್ನು ನಿಮಗೆ ಹೇಳ್ತಾ ಇದ್ದೀನಿ. ಜೊತೆಗೆ ಆ ಒಂದು KCET through ನಿಮಗೆ ಒಂದು ನೀವು ಸೆಲೆಕ್ಟ್ ಆದರೆ ಬ್ಯಾಂಕ್ ಚಲನ್ ಯಾವ ರೀತಿ ಇರ್ತದೆ, ಯಾವ ಯಾವ ಬ್ಯಾಂಕ್ಗಳಲ್ಲಿ ನೀವು ತುಂಬಬೇಕು, ಮತ್ತು ನೀವು ಒಂದು ಕಾಲೇಜ್ ಹೆಸರಿಗೆ ಫೀಸನ್ನು ತುಂಬಿ ಥರ್ಡ್ ರೌಂಡ್ನಲ್ಲಿ ಅಥವಾ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ನಲ್ಲಿ ಬೇರೆ ಕಾಲೇಜಿಗೆ ನೀವು ಕಾಲೇಜನ್ನು ನೀವು ಆಯ್ಕೆ ಮಾಡಿಕೊಂಡಿದ್ದಾದರೆ ಫೀಸ್ ಹೇಗಾಗ್ತದೆ, ಈ ಎಲ್ಲ ವಿಷಯಗಳ ಬಗ್ಗೆ ನಿಮಗೆ ಒಂದು ಸರಿಯಾದ ಮಾಹಿತಿಯನ್ನು ನಾನಿಲ್ಲಿ ಕೊಡ್ತಾ ಇದ್ದೀನಿ. ಆದ ಕಾರಣ ವಿಡಿಯೋವನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಅಂದರೆ ನಿಮಗೆ ಒಂದು ಸರಿಯಾದ ಮಾಹಿತಿ ದೊರೀತಾ ಇದೆ. ಆಮೇಲೆ ಇಲ್ಲ ಸರ್ ನೀವು ಹೀಗೆ ಹೇಳಿದರೆ ಹಾಗೆ ಅಂತ ಅನ್ನೋದು ಬೇಡ. ಪೂರ್ಣವಾಗಿ ನೀವು ನೋಡಿದರೆ ನಾನು ಯಾವುದರ ಬಗ್ಗೆ ಹೇಳ್ತಾ ಇದ್ದೀನಿ ಅನ್ನೋದನ್ನು ನಿಮಗೆ ಸರಿಯಾಗಿ ಮನವರಿಕೆ ಆಗ್ತದೆ. ಮತ್ತು COMEDK fees ಕೂಡ ನಾನು ತೋರಿಸ್ತೀನಿ. ಒಂದು RV ಕಾಲೇಜಿದ್ದು ಯಾವ ರೀತಿ ಅವ್ರು ನೋಟಿಫಿಕೇಶನ್ ಕೊಟ್ಟಿದ್ದಾರೆ, ಫೀಸ್ ಜೊತೆಗೆ ಮತ್ತೆ ಕಾಲೇಜ್ನವರು ಯಾವ ರೀತಿ ಫೀಸ್ ತೆಗೆದುಕೊಳ್ತಾರೆ ಅನ್ನೋದೆಲ್ಲ ನೀವು ತಿಳ್ಕೊಬೋದು. ಕಾಲೇಜ್ನವರು ಎಷ್ಟು ಎಕ್ಸ್ಟ್ರಾ ಫೀಸ್ ತೆಗೆದುಕೊಳ್ತಾರೆ, ನಿಜವಾದ ಫೀಸ್ ಏನಿದೆ, ಇಲ್ಲ ನಿಮಗೆ ಸರಿಯಾಗಿ ಒಂದು ಮನವರಿಕೆ ಆಗ್ತದೆ. ಅಂದರೆ ನಿಮಗೆ ಪ್ಲ್ಯಾನ್ ಮಾಡ್ಲಿಕ್ಕೆ ಬರ್ತದೆ, ನಾವು ಯಾವ ಕಾಲೇಜಿಗೆ ಸೇರಿದರೆ ಎಷ್ಟು ಫೀಸ್ ಆಗ್ತದೆ, ನಾವು KCET through ಹೋದರೆ ಎಷ್ಟು ಫೀಸ್ ಆಗ್ತದೆ, COMEDK through ಹೋದರೆ ಎಷ್ಟು ಫೀಸ್ ಆಗ್ತದೆ, ನಾವು ಒಂದು ವೇಳೆ ಮ್ಯಾನೇಜ್ಮೆಂಟ್ ಸೀಟ್ ತೊಗೊಂಡ್ರೆ ಎಷ್ಟು ಫೀಸ್ ಆಗ್ತದೆ. ಮತ್ತು ಮೊನ್ನೆ ಒಬ್ಬರು ಹುಡುಗರು ಕೇಳ್ತಾ ಇದ್ರು ನನಗೆ, ಸರ್ ಯಾವ ಬ್ರಾಂಚ್ಗೆ ಎಷ್ಟು ಫೀಸು ಅಂತ.
CSಗೆ ಎಷ್ಟು ಫೀಸು ಸರ್ ಅಂತ ಕೇಳ್ತಾ ಇದ್ರು. KCET through ಹೋದರೆ ಎಲ್ಲದ ಬ್ರಾಂಚ್ಗೂ ಸೇಮ್ ಫೀಸ್ ಅಂತ ನಾನು ಅವ್ರಿಗೆ ರಿಪ್ಲೈ ಮಾಡಿದಾಗಲೂ ಕೂಡ ಅವರು CS ಬ್ರಾಂಚ್ಗೆ ಎಷ್ಟು ಫೀಸು ಅಂತ ಪದೇ ಪದೇ ಕೇಳ್ತಾ ಇದ್ರು. ಅದಕ್ಕೆ ಇಂಥವೆಲ್ಲ ನಿಮ್ಮ ಒಂದು ಸಂಶಯಗಳಿಗೆ ಈ ಒಂದು ವಿಡಿಯೋದಲ್ಲಿ ಸರಿಯಾದ ಒಂದು ಸಮಗ್ರವಾದ ಉತ್ತರ ದೊರಕ್ತದೆ. ಆದ ಕಾರಣ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಈಗ KCET notification ಏನು ಬಂದಿತ್ತು, ಫೀಸ್ ಏನಿತ್ತು ಅನ್ನೋದನ್ನು ನೋಡೋಣ. ಈಗ ಇಲ್ಲಿ ನೋಡಿ, ಇದು ಲಾಸ್ಟ್ ಇಯರ್ ಲಾಸ್ಟ್ ಬಿಟ್ಟಿರುವಂಥ ಒಂದು ಫೀ ಸ್ಟ್ರಕ್ಚರ್. ಇದೇ ಫೀಯನ್ನು ಲಾಸ್ಟ್ ಇಯರ್ ವಿದ್ಯಾರ್ಥಿಗಳು ಪೇ ಮಾಡಿದ್ದು. ಅದರ ಚಲನ್ ಕೂಡ ಇದೆ, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೀವೆಲ್ಲ ಗಮನಿಸಬೇಕಾದದ್ದಂದರೆ ನೋಡಿ, GM 2A, 2B, 3A, 3B, including SC, ST above income above 10 lakhs, including category 1, annual income above 2.5 lakhs. ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಇದೇ ಫೀಸು. ಇಲ್ಲಿ ನೋಡಿ, ಗೌರ್ಮೆಂಟ್ ಕಾಲೇಜ್ಗೆ ಯೂಸ್ವಲಿ ಯಾರೂ ಅಷ್ಟೊಂದು ಇಂಜಿನಿಯರಿಂಗ್ ಕಲೀಲಿಕ್ಕೆ ಇಷ್ಟಪಡೋದಿಲ್ಲ, ಅಷ್ಟೊಂದು ಅವುಗಳ ಗುಣಮಟ್ಟ ಚೆನ್ನಾಗಿಲ್ಲ ಅಂತ ಹೇಳಿ. ಇನ್ನು ನೀವು ಮುಖ್ಯವಾಗಿ ಗಮನಿಸಬೇಕಾದದ್ದಂದರೆ ಈ fee, type 1 unaided colleges including minority and unaided courses in aided colleges. ಬಹಳಷ್ಟು ಪ್ರೈವೇಟ್ ಕಾಲೇಜುಗಳು ಬರುವುದು ಈ ಕ್ಯಾಟಗರಿಯಲ್ಲಿ. 1,07,495 ಫೀಸ್ ಇರೋದು, ಕನ್ಫ್ಯೂಸ್ ಮಾಡ್ಕೋಬೇಡಿ. 1,07,495 ಫೀಸ್ ಇರೋದು. ಪ್ಲಸ್ ನೀವು ಕಾಲೇಜ್ನಲ್ಲಿ 20,000 ಪೇ ಮಾಡಬೇಕಾಗ್ತದೆ. ಕಾಲೇಜ್ನಲ್ಲಿ 20,000 ಪೇ ಮಾಡಬೇಕಂದ್ರೆ ಆದರೆ 1,27,495. ಇದು ಆಲ್ಮೋಸ್ಟ್ ಎಲ್ಲ ಕಾಲೇಜುಗಳಲ್ಲಿ ನೀವು KCET ಮುಖಾಂತರ ಅಡ್ಮಿಷನ್ ತಗೊಂಡುಕೊಂಡ್ರೆ 1,27,495 ಪೇ ಮಾಡಬೇಕಾಗ್ತದೆ. ಇನ್ನು ಕೆಲವೊಂದು ಬೆಂಗಳೂರಿನ ಕಾಲೇಜುಗಳು ನೋಡಿ, ಕೆಲವೊಂದು ಕಾಲೇಜುಗಳು ಏನು ಮಾಡ್ತಾರೆ ಅಂದರೆ ಈ 20,000 ಅಲ್ಲದೆ ಮತ್ತೆ ಹೆಚ್ಚಿಗೆ ಒಂದು 10 to 20,000 ಅವರು ಎಕ್ಸ್ಟ್ರಾ ಫೀಸನ್ನು ತೆಗೆದುಕೊಳ್ತಾರೆ. ಅಂದರೆ lab fee, skill fee, library fee, extra curricular activities fee, ಹೀಗೆ ಏನೇನೋ ಒಂದು ಲಿಸ್ಟ್ ಮಾಡಿ ತೆಗೆದುಕೊಳ್ತಾರೆ. ಅಲ್ಲಿ ನೀವು ಬೆಂಗಳೂರು ಕಾಲೇಜುಗಳಲ್ಲಿ ಹಚ್ಚಿದ್ದಾದರೆ 1,47,495ರವರೆಗೆ ನಿಮ್ಮ ಫೀಸು ಹೋಗ್ಬೋದು. ಆದರೂ ಲಾಸ್ಟ್ ಇಯರ್ ಬಹಳಷ್ಟು ರಿಸ್ಟ್ರಿಕ್ಟ್ ಮಾಡಿದ್ರಿಂದ 20,000 ಬಹಳಷ್ಟು ಕಾಲೇಜಿನವರು ತೆಗೆದುಕೊಂಡಿದ್ದಾರೆ. ಆದ ಕಾರಣ 1,27,495 ಈ ಫೀಸ್ ಅಂತ ನೀವು ತಿಳ್ಕೋಬಹುದು. ಇನ್ನು ಕೆಲವು ಕಾಲೇಜುಗಳು ಬಹಳ ಕಡಿಮೆ ಇವೆ ಸಂಖ್ಯೆ, ಟೈಪ್ 2 ಕ್ಯಾಟಗರಿಯಲ್ಲಿ ಬರ್ತವೆ. Unaided colleges including minority unaided courses in aided colleges ಅಂತ. ಅಂದರೆ ಕೆಲವೊಂದು ಮೈನಾರಿಟಿ ಕಾಲೇಜಿನಲ್ಲಿ ಫೀಸ್ ಸ್ವಲ್ಪ ಜಾಸ್ತಿ ಇದೆ, 1,15,956. ಇದು ನೀವು ಯಾವಾಗ ಆಪ್ಷನ್ ಎಂಟ್ರಿಯಲ್ಲಿ ಕಾಲೇಜುಗಳನ್ನು ಸೆಲೆಕ್ಟ್ ಮಾಡ್ತೀರಾ, ಪಕ್ಕದಲ್ಲೇ ಫೀಸ್ ಕೂಡ ಅಲ್ಲಿ ಕಾಣಿಸುತ್ತೆ ನಿಮಗೆ. ಇದನ್ನು ನೀವು ಗಮನಿಸಬೇಕು. ಪಕ್ಕದಲ್ಲೇ ಫೀಸು ಈ ಥರ ಕಾಣ್ತಾ ಇದೆಯೋ ಏನು ಈ ಥರ ಕಾಣ್ತಾ ಇದೆಯೋ ಅಂತ. ಈ ಥರ ಕಂಡ್ರೆ ಅದು ಟೈಪ್ 2 ಕಾಲೇಜ್ ಇರ್ತದೆ. ಇಲ್ಲಿ ಸ್ವಲ್ಪ ನಿಮಗೆ ಫೀಸ್ ಜಾಸ್ತಿ ಆಗ್ತದೆ. ಇದಕ್ಕೂ ಕೂಡ ನೀವು ಅಲ್ಲಿ ಕಾಲೇಜಿನಲ್ಲಿ ಮತ್ತೆ 20,000 ಎಕ್ಸ್ಟ್ರಾ ಕೊಡಬೇಕಾಗ್ತದೆ. ಅವಾಗ ಏನಾಗ್ತದೆ, 1,35,956 ನಿಮ್ಮದು ಫೀಸ್ ಆಗ್ತದೆ. ಇದು ನಿಮಗೆ ತಿಳಿಯಿತು ಅಂತ ಅನ್ಕೋತೀವಿ. 1,27,495 ಅಥವಾ 1,35,956 ಇದು ಫೀಸ್ ಇರುವಂಥದ್ದು. ಇನ್ನು ಕೆಲವೊಂದು ಡೀಮ್ಡ್ ಮತ್ತು ಪ್ರೈವೇಟ್ ಯೂನಿವರ್ಸಿಟಿಯಲ್ಲಿ ಕೂಡ ಇದೇ ಫೀಸ್ ಇದೆ.
ಇಲ್ಲಿ ಇದೆ ಸೇಮ್ ಫೀಸ್ ನಾನು ಹೇಳಿದ್ನಲ್ಲ, ಪ್ಲಸ್ 20,000. ಇದು ನಮ್ಮ ಇಂಜಿನಿಯರಿಂಗ್ ಕೋರ್ಸ್ಗಳ ಬಗ್ಗೆ. ಇನ್ನು ಗೌರ್ಮೆಂಟ್ ಕಾಲೇಜಸ್, ಒಂದು ವೇಳೆ ನೀವು ಗೌರ್ಮೆಂಟ್ ಕಾಲೇಜಸ್ಸು ಅಥವಾ for aided course in aided colleges, ಈಗ ಬಾಗಲಕೋಟೆ ಕಾಲೇಜ್ ಇದೆ ಮತ್ತು ಬೆಳಗಾವಿ VTU college ಇದೆ, ಮತ್ತು ಬೆಳಗಾವಿ VTUದ್ದೇ ಬೇರೆ ಬೇರೆ ಕಡೆ ಬೆಂಗಳೂರು, ಮಂಗಳೂರು, ಹಿಂಗೆ ಕೆಲವೊಂದು ಕಡೆ ಕಾಲೇಜ್ ಇದ್ದಾವೆ ಗೌರ್ಮೆಂಟ್ ಕಾಲೇಜ್ಗಳು. ಅಲ್ಲಿ ನೀವು ಒಂದು ವೇಳೆ ಅಡ್ಮಿಷನ್ ತೆಗೆದುಕೊಂಡ್ರೆ 42,866, 42,866 ಫೀಸ್ ಇದೆ. ಈ ಗೌರ್ಮೆಂಟ್ ಕಾಲೇಜುಗಳು ಆಲ್ಮೋಸ್ಟ್ ಎಲ್ಲ ಡಿಸ್ಟ್ರಿಕ್ಟ್ನಲ್ಲಿ ಇದ್ದಾವೆ. ಅದನ್ನು ನೀವು ನಮಗೆ ಫೈನಾನ್ಸಿಯಲ್ ತೊಂದರೆ ಇದೆ, ನಾವು ಗೌರ್ಮೆಂಟ್ ಕಾಲೇಜ್ ಜಾಯ್ನ್ ಆಗ್ತೀವಿ ಅಂತಂದರೆ ಈ ಕಾಲೇಜುಗಳಲ್ಲಿ ನೀವು ಜಾಯ್ನ್ ಆಗ್ಬೋದು. ಇಲ್ಲಿ ಫೀಸ್ ಕೂಡ ಇಷ್ಟೇ ಇದೆ ಮತ್ತು ನಿಮಗೆ ಹಾಸ್ಟೆಲ್ ಫೀಸ್ ಕೂಡ ತುಂಬ ಕಡಿಮೆ ಆಗಿರ್ತದೆ. ಇನ್ನು UVC, ಇದು ಬೆಂಗಳೂರು ಯೂನಿವರ್ಸಿಟಿ ಕಾಲೇಜು, ಒಂಥರ ಪಬ್ಲಿಕ್ ಇನ್ಸ್ಟಿಟ್ಯೂಷನ್. ಇದೊಂದು ಡಿಫ್ರೆಂಟ್ ಕಾಲೇಜ್, ಒಂದು ITI model college ಅಂತ, IIT model type college ಅಂತ ನೀವು ಕನ್ಸಿಡರ್ ಮಾಡ್ಬೋದು. ತುಂಬ ಸ್ಟ್ಯಾಂಡರ್ಡು ಚೆನ್ನಾಗಿದೆ. 48,000 ಫೀಸ್ ಇದೆ ಅಲ್ಲಿ. ಅಲ್ಲಿ ನಿಮಗೆ ಸೀಟ್ ಸಿಗಬೇಕಂದ್ರೆ ನಿಮ್ಮ ರ್ಯಾಂಕ್ ತುಂಬ ಕಡಿಮೆ ಇರಬೇಕು. ಸುಮಾರು ನಿಮಗೆ CS ಎಲ್ಲ ಅಲ್ಲಿ ಸಿಗಬೇಕಂದ್ರೆ 2,000ದಿಂದ 3,000ವರೆಗೆ ನಿಮ್ಮ ರ್ಯಾಂಕ್ ಇರಬೇಕು. ಅಂದರೆ 3,000 ಒಳಗಡೆ ನಿಮಗೆ ರ್ಯಾಂಕ್ ಇದ್ದರೆ ನಿಮ್ಮ CET rank ಇಲ್ಲಿ UVCಯಲ್ಲಿ ನಿಮಗೆ ಸೀಟ್ ಸಿಗ್ತದೆ. ನಿಮಗೆ ಹಾಗೆ ಹೇಳ್ತೀನಿ, ನಮ್ಮ ಚಿತ್ರನಟ ರಮೇಶ್ ಅರವಿಂದ್ ಅವರು ಕೂಡ ಈ UVC ಕಾಲೇಜಲ್ಲೇ ಕಲ್ತಿದ್ದಾರೆ. ಅವರು ಕೂಡ ರ್ಯಾಂಕ್ ಸ್ಟೂಡೆಂಟು, ನಿಮಗೆಲ್ಲ ಗೊತ್ತಿರ್ಬೋದು. ಇಲ್ಲಿ ನಿಮಗೆ 3,000 ಒಳಗಡೆ ನಿಮಗೆ ರ್ಯಾಂಕ್ ಬಂದರೆ ಈ ಕಾಲೇಜಿನಲ್ಲಿ ಒಂದು ಸೀಟು ಸಿಗುವ ಸಾಧ್ಯತೆ ಇದೆ. ಇದು ಬೆಂಗಳೂರಿನಲ್ಲಿ ಒಂದು ಮೆಜೆಸ್ಟಿಕ್ಗೆ ತುಂಬ ಸಮೀಪ, ವಿಧಾನಸೌಧ ಪಕ್ಕದಲ್ಲೇ ಈ ಕಾಲೇಜು ಇದೆ. ಇನ್ನು ನಾನು ಈಗಾಗಲೇ ಹೇಳಿದಂತೆ ಈ ಒಂದು ಫೀಸು ನಿಮಗೆ ತುಂಬ ಮ್ಯಾಟ್ರ್ ಆಗ್ತದೆ. ಇನ್ನು ಇಲ್ಲಿ ಬೇರೆ ಫೀಸ್ಗಳು ಕಾಣ್ತಾವಲ್ಲ ಅನ್ಬೋದು ನೀವು. ಇದು ನೋಡಿ, ಇಲ್ಲಿ ಏನು ಕೊಟ್ಟಿದ್ದಾರೆ, SNQ quota, super numerary quota ಅಂತ. ಈ ಒಂದು ಕೋಟಾದಡಿಯಲ್ಲಿ ನಿಮಗೆ ಕಾಲೇಜ್ನಲ್ಲಿ ಒಂದು 5% ಅಷ್ಟೇ ಸೀಟ್ಗಳಿರ್ತವೆ. ಏನಾದರೂ ಈ ಗೌರ್ಮೆಂಟ್ ಕಾಲೇಜಿನಲ್ಲಿ, ಏಡೆಡ್ ಕಾಲೇಜ್ನಲ್ಲಿ ಮತ್ತು UVCಯಲ್ಲಿ ಆದರೆ ಈ ಫೀಸ್ ಇರ್ತದೆ, ಮತ್ತು ಈ ಬೇರೆ ಕಾಲೇಜುಗಳಲ್ಲಿ ಆದರೆ ಈ ಫೀಸ್ ಇರ್ತದೆ. ಈ SNQ Kota ಬಗ್ಗೆ ಒಂದು ವಿವರವಾಗಿ ಒಂದು ಬೇರೆ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಇನ್ನು SC ST ಅವ್ರದ್ದು ಫೀಸು ಇಲ್ಲಿ ಇಷ್ಟು ಇದೆ, ಇದು 750 ಹೀಗೆಲ್ಲ ಇದೆ. ಇನ್ನು ಕ್ಯಾಟಗರಿ 1 ಅವ್ರದ್ದು ಫೀಸು ಹೀಗಿದೆ. ಇನ್ನು ಇಲ್ಲಿ ಬೇರೆ ಫೀಸ್ಗಳನ್ನು ಕೂಡ ನೀವು ನೋಡ್ಬೋದು. ಬಿ ಫಾರ್ಮಾ ಕೋರ್ಸಸ್ ಫೀಸು ಗೌರ್ಮೆಂಟ್ ಕಾಲೇಜ್ನಲ್ಲಿ ಮತ್ತು ಅನ್ಏಡೆಡ್ ಕಾಲೇಜ್ನಲ್ಲಿ, pharma D course, pharm science course fees ಮತ್ತು BVSc ಮತ್ತು ಎನಿಮಲ್ ಹಸ್ಬೆಂಡ್ರಿ ಅಂದರೆ veterinary course, BFSc fisheries, dairy science ಇವುಗಳ ಫೀಸು ಯಾವ ರೀತಿ ಇದೆ, ನಾರ್ಮಲ್ ಆಗಿ ಎಲ್ಲ ಕ್ಯಾಟಗರಿಗೆ ಯಾವ ಫೀಸ್ ಇದೆ. ಮತ್ತು ಇಲ್ಲಂತೂ SNQ Kota ಬಂದಿಲ್ಲ ಇವಕ್ಕೆ. ಇಲ್ಲಿ SC ST ಮತ್ತು ಬೇರೆ ಕ್ಯಾಟಗರಿ 1 ಅವ್ರಿಗೆ ಯಾವ ಫೀಸ್ ಇದೆ ಅಂತ ನೋಡ್ಬೋದು. ಇಲ್ಲಿ ಯೂನಿವರ್ಸಿಟಿ ಫೀಸಿಗೆಲ್ಲ ಕೊಟ್ಟಿದ್ದಾರೆ, ಇದನ್ನೇನು ನೀವು ತಲೆಯಲ್ಲಿ ಹಾಕೋಬೇಡಿ. ಅಲ್ಲಿ ಮಾತ್ರ 20,000 ನಿಮಗೆ ಕಾಲೇಜಲ್ಲಿ ತೆಗೆದುಕೊಳ್ತಾರೆ. ಈಗ ಇಲ್ಲಿ ನಿಮಗೆ ಸೀಟ್ ಅಲಾಟ್ ಆದಾಗ ಸೀಟ್ ಇದ್ದರೂ ಯಾವ ರೀತಿ ಚಲನ್ ಇರ್ತದೆ, ನೀವು ಚಲನನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕಾಗ್ತದೆ. ಆವಾಗ ಇಲ್ಲಿ ನೋಡಿ, bank copy, student copy, college copy ಈ ರೀತಿ ಚಲನ್ ಇರ್ತದೆ. ಇದರಲ್ಲಿ ಮೂರು ಈ ರೀತಿ ಕಾಪಿ ಇರ್ತವೆ ನೋಡಿ. KA Karnataka UGCET 2024 NEFT RTGS payment for engineering and other courses ಅಂತ ಇರ್ತದೆ. ಇಲ್ಲಿ ನಿಮಗೆ ಯಾವುದಾದ್ರೂ ಮೂರು ಮುಖ್ಯ ಬ್ಯಾಂಕುಗಳ ಹೆಸರುಗಳನ್ನು ಕೊಟ್ಟಿರ್ತಾರೆ. For example, Union Bank, HDFC Bank, SBI ಈ ರೀತಿ. ಅದರಲ್ಲಿ ಯಾವುದಾದ್ರೂ ಒಂದು ಬ್ಯಾಂಕ್ನಲ್ಲಿ ನೀವು ಈ ಚಲನನ್ನು ಇದನ್ನು ಮಾಡಬೇಕಾಗ್ತದೆ. ಇಲ್ಲಿ ಕೂಡ ನೀವು ನೋಡ್ಬೋದು, ಅಮೌಂಟ್ 1,07,495. ಇದು ಫೀಸು, ಕೆಇಗೆ ತುಂಬಬೇಕಾಗಿರುವಂಥ ಫೀಸು. ಇಲ್ಲಿ ನೋಡಿ, ಯಾವ ಕಾಲೇಜಿಗೆ? BMS Institute of Technology and Management, BMSIT, Bengaluru. ಈ ಕಾಲೇಜಿಗೆ ಯಾವ ಕೋರ್ಸ್ ಅಲಾಟ್ ಆಗಿದೆ ನೋಡಿ. ಇಲ್ಲಿ CS Computer Science and Engineering, CS course allot ಆಗಿದೆ ಈ ವಿದ್ಯಾರ್ಥಿಗೆ ಈ ಕಾಲೇಜಲ್ಲಿ. ಫೀಸು 1,07,495 ತುಂಬಬೇಕವರು. ಇದು ಒಂದು ನಿಜವಾದ ಚಲನು. ನೀವು ಈ ಬ್ಯಾಂಕ್ನಲ್ಲಿ ಹೋಗಿ ಕೊಟ್ಟಾಗ ಅವರು ಸೀಲ್ ಹಾಕಿ ನಿಮಗೆ, ನೀವು ದುಡ್ಡನ್ನು ಇದನ್ನು ಮಾಡಿದಾಗ ಸೀಲ್ ಹಾಕಿ ಕೊಡ್ತಾರೆ. ಇನ್ನೂ ಒಂದು ವಿಷಯ ನಾನು ನಿಮಗೆ ಇಲ್ಲಿ ಹೇಳಬೇಕು. ನೀವು ಒಂದು ವೇಳೆ ಈಗ ಸೆಕೆಂಡ್ ರೌಂಡ್ನಲ್ಲಿ ನಿಮಗೆ ಈ ಕಾಲೇಜ್ ಅಲಾಟ್ ಆಗಿದೆ, BMSIT. ನೀವು ಥರ್ಡ್ ರೌಂಡ್ನಲ್ಲಿ ನೀವು ಬೇರೆ ಕಾಲೇಜ್ ಸೆಲೆಕ್ಟ್ ಮಾಡ್ತೀರಿ. ಇದನ್ನು ಹೋಲ್ಡ್ ಮಾಡಿಕೊಂಡು ಫೀಸ್ ತುಂಬಿ ಬೇರೆ ಕಾಲೇಜ್ ಸೆಲೆಕ್ಟ್ ಆದರೆ ನೀವು ಮತ್ತೆ ಏನು ಫೀಸ್ ತುಂಬ ಬೇಕಾಗೋದಿಲ್ಲ. ಇದೇ ಫೀಸನ್ನು ಕೆಇ ಅವರು ನೀವು ಯಾವ ಕಾಲೇಜಿಗೆ ಹೋಗ್ತಿರಲ್ಲ ಆ ಕಾಲೇಜಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಅದ್ರ ಬಗ್ಗೆ ಏನು ವಿದ್ಯಾರ್ಥಿಗಳು ಚಿಂತಿಸೋ ಅಗತ್ಯ ಇಲ್ಲ. ಈಗ ನಿಮಗೆ ಇದು CET through admission ಆದರೆ ಏನು ಫೀ ಇದೆ ಎಟ್ ಪ್ರೆಸೆಂಟ್ ಅನ್ನೋದು ಕ್ಲಿಯರ್ ಆಯಿತು ಅಂತ ತಿಳ್ಕೊ. ಇನ್ನು COMEDK through ಹೋದರೆ ಏನು ಫೀಸ್ ಇದೆ ಅನ್ನೋದನ್ನು ನಾವೀಗ ನೋಡೋಣ. ಇಲ್ಲಿ ನೋಡಿ, admission process and fees details for first year BE 2024-25. ನೋಡಿ, ಜುಲೈ 12ರಂದು ಇದು ಮಾಡಿದಂಥದ್ದು COMEDK Kota under. ಇದು ನೋಡಿ, RVC, RV College of Engineering, Bengaluru, ಅಲ್ಲಿ ಅವರು ಇದು ಮಾಡಿರುವಂಥದ್ದು. ನೋಡಿ, allotment order has to be obtained from COMEDK. ಎಲ್ಲಿ ರಿಪೋರ್ಟ್ ಮಾಡಬೇಕು ಅವ್ರ ಕಾಲೇಜ್ನಲ್ಲಿ? Civil Engineering Department, first floor, room number, ಎಲ್ಲಿ ವಿದ್ಯಾರ್ಥಿಗಳು ಇದನ್ನು ಮಾಡಬೇಕು ಅದನ್ನೆಲ್ಲ ಕೊಟ್ಟಿದ್ದಾರೆ. ಇದು ಒಂದು COMEDK Kota under ಇದನ್ನು ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಫೀಸ್ ಎಷ್ಟಿದೆ ಅಂತ ಈಗ ನೋಡೋಣ. ಈಗ ಇಲ್ಲಿ ನೋಡಿ, the details of fee structure are as follows. ನೋಡಿ, candidates allotted seat by COMEDK. ಇಲ್ಲಿ tuition fees and college fees in rupees 2,81,477, 2,81,477. ನೋಡಿ, ಇದನ್ನ ಏನು ಮಾಡಬೇಕು? ಕಾಮೆಡ್ ಕೆದಲ್ಲೇ ನೀವು ಪೇ ಮಾಡಬೇಕು. Already paid at COMEDK. ಈ ದುಡ್ಡನ್ನು ನಾವು ಕಾಮೆಡ್ ಕೆಗೆ ಕಟ್ತೀವಿ. ಅಂದರೆ ಪರ್ಟಿಕ್ಯುಲರ್ ಕಾಲೇಜಿಗೆ ಅಂತ ಕಾಲೇಜಿನಲ್ಲಿ ಹೋಗಿ ಕಟ್ಟೋದಿಲ್ಲ, ಕಾಮೆಡ್ ಕೆದಲ್ಲಿ ನಾವು ಈ ಫೀಸನ್ನು ಕಟ್ತೀವಿ. ಇಲ್ಲಿ ನೋಡಿ, for students studied in Karnataka. ಇದು ಕಾಮೆಡ್ ಕೆ ಕಟ್ಟಿದ್ವಿ. ಆಮೇಲೆ ಇನ್ನು ಕಾಲೇಜಲ್ಲಿ ಏನು ಕಟ್ಟೋದು?
ನೋಡಿ, ಕಾಲೇಜಲ್ಲಿ ಕೂಡ ನೀವು ಸ್ವಲ್ಪ ಎಕ್ಸ್ಟ್ರಾ ಫೀಸನ್ನು ಕಟ್ಟಬೇಕಾಗ್ತದೆ. ಇಲ್ಲಿ ಎಕ್ಸಾಂಪಲ್ ನಾನು ಏನು ತೊಗೊಂಡಿದ್ದೀನಿ? RVCE college ಅಂತ ತೊಗೊಂಡಿದ್ದೀನಿ. Total fees to be paid at RVCE at the time of admission through DD only ಅಂತ ಕೊಟ್ಟಿದ್ದಾರೆ. Fees to be paid at college skill lab fee in rupees. ಇಲ್ಲಿ ನಿಮಗೆ ಕಾಣಿಸ್ತಿಲ್ಲ ಅಂದರೆ ನಾನು ಹೇಳೋದು ಕೇಳಿ. Fees to be paid at college skill lab fees ಎಷ್ಟು? 20,000. ಇದು ಯಾರಿಗೆ? For student studied in Karnataka, Karnataka ಸ್ಟೂಡೆಂಟ್ಸ್ಗೆ. ಆಮೇಲೆ VTU fees to be paid at college 10,610. Total ಎಷ್ಟಾಯಿತು? 30,610. ಈಗ ಟೋಟಲ್ ನಿಮ್ಮ COMEDK fees ಏನಾಯ್ತು ನೋಡಿ. ಈ 2,81,477 ಮತ್ತು 30,610 ಅಂದರೆ it comes around 3,12,087. ನೋಡಿ, 3,12,087. ಇದು ನಿಮ್ಮ COMEDK fees, ನೆನಪಿರಲಿ. ಇದು ಕರ್ನಾಟಕ ಸ್ಟೂಡೆಂಟ್ಸ್ಗೆ. ಔಟ್ಸೈಡ್ ಕರ್ನಾಟಕ ನೋಡಿ, ಒಂದು 2,000 ಜಾಸ್ತಿ ಆಗಿದೆ. ಮತ್ತು ಔಟ್ಸೈಡ್ ಇಂಡಿಯಾ 10,000 ಜಾಸ್ತಿ ಆಗಿದೆ, ಅಂದರೆ ಒಂದು 12,000 ಜಾಸ್ತಿ ಆಗಿದೆ. ಈಗ ನಮಗೆ ಕರ್ನಾಟಕದ ಬಗ್ಗೆ ಮಾತಾಡ್ತಾ ಇದ್ದೀವಿ. COMEDK fees ಎಷ್ಟು ಅವರಿಗೆ? 3,12,087. ಇದು ಕ್ಲಿಯರ್ ಆಯಿತು ಅನ್ಕೊತೀನಿ. ಇನ್ನೂ ಒಂದು ವಿಷಯನ ನೋಡೋಣ. ನೋಡಿ, COMEDK fees ಎಲ್ಲ ಕಾಲೇಜುಗಳಲ್ಲಿ ಸೇಮ್ ಇಲ್ಲ. ಈಗ ನಾನೇನು RV college ಅಂದ್ರೆ ಅದು ಮೋಸ್ಟ್ ಆಫ್ the ಕಾಲೇಜ್ನಲ್ಲಿ ಅದೇ ಥರ ಫೀಸೆ. ಇನ್ನು ಕೆಲವೊಂದು ಕಾಲೇಜು, ಉದಾಹರಣೆಗೆ GSSS Institute of Engineering and Technology for Women, Mysuru. ನೋಡಿ, for women, only for women college ಇದು. ಈ ರೀತಿ ಕೆಲವೊಂದು ಕಾಲೇಜುಗಳಲ್ಲಿ ಫೀಸ್ ಸ್ವಲ್ಪ ಕಡಿಮೆ ಇದೆ. ಇಲ್ಲಿ ಬ್ರ್ಯಾಂಚ್ ವೈಸ್ ಫೀಸು ಸ್ವಲ್ಪ ಡಿಫರ್ ಆಗ್ತಾ ಹೋಗ್ತದೆ. ನೋಡಿ, ಇವರು ECE, ECEಗೆ ಎಷ್ಟಿದೆ? 1,69,390. ಕಾಮೆಡ್ಕೆದಲ್ಲಿ ಸೆಂಟರ್ನಲ್ಲಿ ಎಷ್ಟು fees paid at COMEDK center 1,69,390 pay ಮಾಡ್ತೀರಾ. ಆಮೇಲೆ ಕಾಲೇಜ್ನಲ್ಲಿ ನೋಡಿ, VTU fee 10,610, career guidance training and skill lab fee 15,000. ಅಂದರೆ total fees paid at college 25,610. ನೋಡಿ, 25,610 ಮತ್ತು ಪ್ಲಸ್ 1,69,390. ಇದು ಈ ಕಾಲೇಜ್ನಲ್ಲಿ ECE ನೀವು ಇದನ್ನು ಬ್ರಾಂಚ್ ತೊಗೊಂಡ್ರಿ. ಇನ್ನು CSC ISCಗೆ ಏನಿದೆ? 1,99,390, 1,99,390 ಇದೆ. ಮತ್ತು ಇದಕ್ಕೆ ಸೇಮು ಇದೇ ಆ್ಯಡ್ ಆಗ್ತದೆ. ಈ 25,610 ಹಾಕಿದ್ರೆ ಅಂದರೆ ಆಲ್ಮೋಸ್ಟ್ ಇದೊಂದು 2 ಲ್ಯಾಕ್ ಅಂತ ಹೇಳಿದ್ರೆ 2,25,000 ಅಥವಾ 26,000ವರೆಗೆ ಬರ್ತದೆ. ಯಾವುದು? CSC ISC ತೆಗೆದುಕೊಂಡ್ರಿ. ನೋಡಿ, ಇದಕ್ಕೆ ಮತ್ತೆ ಆ ಒಂದು ಕಾಲೇಜಿಗೆ ಆಲ್ಮೋಸ್ಟ್ ಎಷ್ಟು ಡಿಫ್ರೆನ್ಸ್ ಆಯಿತು? ಆಲ್ಮೋಸ್ಟ್ ಒಂದು 90,000 ಡಿಫ್ರೆನ್ಸ್ ಆಯಿತು. ಈಗ ನಾ RV college ತೋರಿಸಿದ್ದಿಲ್ಲ, ಅಲ್ಲಿಗೆ ಅಲ್ಲಿಗೆ ಸ್ವಲ್ಪ ಡಿಫ್ರೆನ್ಸ್ ಆಯಿತು. ಆದರೆ ಆ ಥರದ ಟೈಪ್ ಕಾಲೇಜುಗಳೇ ಬಹಳಷ್ಟಿವೆ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಬ್ರ್ಯಾಂಚ್ ವೈಸ್ ಭಾಳ ಚೇಂಜಸ್ ಆಗ್ತದೆ.
ಇದೇ ಕಾಲೇಜಲ್ಲಿ ನೋಡಿ, ಇಲ್ಲಿ CSC, AIML ಮತ್ತು AIDSಗೆ 1,74,390 ಇದೆ. ತ್ರಿಬಲಿಗೆ ತುಂಬ ಕಡಿಮೆ ಇದೆ ನೋಡಿ, 1,14,390. ಇದೆಲ್ಲ ಕಾಮೆಡ್ ಕೆದಲ್ಲಿ ಫೀ ಇದು ಮಾಡೋದು. ಮತ್ತು ಇದು 25,610 ಅಂತೂ ಫಿಕ್ಸ್ ಇದೆ. ಇದು ನಾನು ವುಮನ್ ಕಾಲೇಜು ತೋರಿಸಿದ್ದು, ಮೈಸೂರದ್ದು GSSS woman college. ಇದು ಕಾಮೆಡ್ ಕೆ ಥ್ರೂ ಹೋದರೆ ಇಲ್ಲಿ ಫೀಸು ಕಡಿಮೆ ಇದೆ. ಆದರೆ ಮೋಸ್ಟ್ ಆಫ್ the fees ಏನಿದೆ, ಈಗಾಗಲೇ ನಾನು RV ಕಾಲೇಜದ್ದು ಉದಾಹರಣೆ ತೋರಿಸಿದ್ದಿಲ್ಲ, ಆ ರೀತಿ ನಿಮ್ಮ ಕಾಮೆಡ್ ಕೆ ಫೀಸು ಇರಲಿದೆ. ಈಗ ಈ ವಿಡಿಯೋದ ಲಾಸ್ಟ್ ಪಾರ್ಟನ್ನು ನಾವು ಡಿಸ್ಕಸ್ ಮಾಡೋಣ. ಅದು ಇಂಜಿನಿಯರಿಂಗ್ ಮ್ಯಾನೇಜ್ಮೆಂಟ್ ಕೋಟಾ ಫೀಸ್ ಅಂತ. ಯಾರಿಗೆ KCETಯಲ್ಲಿ ಅತ್ಯಂತ ಕಡಿಮೆ ಅಂಕಗಳು ಬಂದಿದ್ದಾವೆ, ನಾವು CS ಮಾಡಬೇಕು, IS ಮಾಡಬೇಕು, AI ಮಾಡಬೇಕು ಅಂದ್ಕೊಂಡಿದ್ದೀರಾ, ನಿಮಗೆ ಸಮೀಪದ ಊರಲ್ಲಿ ಕಾಲೇಜು ಸಿಗ್ತಾ ಇಲ್ಲ ಅಂಥವರು ಅನಿವಾರ್ಯವಾಗಿ ಮ್ಯಾನೇಜ್ಮೆಂಟ್ ಕೋಟಾಕ್ಕೆ ಸೀಟುಗಳಿಗೆ ಹೋಗಬೇಕಾಗ್ತದೆ. ಆದರೆ ಮ್ಯಾನೇಜ್ಮೆಂಟ್ ಕೋಟಾ ಸೀಟುಗಳಿಗೆ ಹೋಗೋದಕ್ಕಿಂತ ಮುಂಚೆ ನೀವು ಬಹಳಷ್ಟು ಇಂಜಿನಿಯರಿಂಗ್ ಕಾಲೇಜುಗಳಿದ್ದು ನಿಮಗೆ ಸಾಕಷ್ಟು ಸೀಟು ಸಿಗುವ ಸಾಧ್ಯತೆ ಇರ್ತದೆ. ಆದ ಕಾರಣ ಕೊನೆಯ ರೌಂಡ್ವರೆಗೂ ನೀವು ಕಾಯುವುದು ಉತ್ತಮ. ಕೊನೆಯವರೆಗೆ ರೌಂಡ್ವರೆಗೆ ಕಾಯ್ದು ನೀವು ನಂತರದಲ್ಲಿ ಈ ನಿರ್ಧಾರಕ್ಕೆ ಬರಬಹುದು. ಏಕೆಂದರೆ ಬಹಳಷ್ಟು ಕಾಲೇಜುಗಳು ಸುಮ್ಮನೆ ಪೇರೆಂಟ್ಸ್ಗೆ ಒಂಥರ ಒತ್ತಡವನ್ನು ತರ್ತವೆ. ಆ್ಯಕ್ಚುಲಿ ಆ ರೀತಿ ಸಿಚುವೇಶನ್ ಇರೋದಿಲ್ಲ. ಆದ ಕಾರಣ ಇಲ್ಲಿ ನಾನು ಎ ಗ್ರೇಡ್ ಕಾಲೇಜಸ್ ಅಂತ ಮೂರು ಥರ ಮಾಡಿದ್ದೀನಿ: ಎ ಗ್ರೇಡ್, ಬಿ ಗ್ರೇಡ್ ಮತ್ತು ಸಿ ಗ್ರೇಡ್ ಅಂತ. ಇಲ್ಲಿ ಎ ಗ್ರೇಡ್ ಕಾಲೇಜ್ ಅಂದರೆ ಒಂದು ಟಾಪ್ 25 ಕಾಲೇಜ್, ಟಾಪ್ 10 ಅಥವಾ 25ವರೆಗೂ ನಾವು ತೊಗೋಬೋದು ಕರ್ನಾಟಕದಲ್ಲಿ ಟಾಪ್ 25 ಕಾಲೇಜಸ್ ಅಂತ. ಅದರಲ್ಲಿ ಅಗದಿ ಟಾಪ್ 10 ಕಾಲೇಜ್ನಲ್ಲಿ ಏನಾಗ್ತದೆ ಅಂದರೆ, ನೀವು ಮ್ಯಾನೇಜ್ಮೆಂಟ್ ಸೀಟ್, ಅದರಲ್ಲೂ ನೀವು CS, IS, AI ಇಂಥ ಬ್ರ್ಯಾಂಚ್ಗಳನ್ನು ನೀವು ತೆಗೆದುಕೊಳ್ಳಿಕ್ಕೆ ಹೋದರೆ ಅದು ಬೆಂಗಳೂರಲ್ಲಿ ನಿಮಗೆ 15 ಲ್ಯಾಕಿಂದ 40 ಲ್ಯಾಕ್ವರೆಗೆ ಡೊನೇಷನನ್ನು ಕೇಳ್ತಾರೆ. ಆಮೇಲೆ 6 ಲ್ಯಾಕಿಂದ 12 ಲ್ಯಾಕ್, ನೆನಪಿನಲ್ಲಿ ಇಟ್ಕೊಳ್ಳಿ, 6 ಲ್ಯಾಕಿಂದ 12 ಲ್ಯಾಕ್ ಪರ್ ಇಯರ್ ಫೀಸ್ ಇದೆ. 6 ಲ್ಯಾಕಿಂದ 12 ಇಯರ್ ಪರ್ ಇಯರ್ ಫೀಸು ಮತ್ತು 15ಇಂದ 40 ಲ್ಯಾಕ್ಸ್ ಒನ್ ಟೈಮ್ ಡೊನೇಷನ್. ಯಾವ ಬ್ರ್ಯಾಂಚ್ಗೆ? CS, IS, AI ಮತ್ತು ENCಗೆ ಸ್ವಲ್ಪ ಕಡಿಮೆ ಆಗ್ತದೆ, ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಬ್ರಾಂಚ್ಗೆ. ಮತ್ತು ಉಳಿದಂತೆ ನೀವು ಸಿವಿಲ್, ಮೆಕ್ಯಾನಿಕಲ್, ಕೆಮಿಕಲ್, ಇಂಡಸ್ಟ್ರಿಯಲ್ ಇತ್ಯಾದಿ ಕೋರ್ಸ್ಗಳಿಗೆ ಬೇಡಿಕೆ ಕಡಿಮೆ ಇದ್ದು ಅಲ್ಲಿ ನಿಮಗೆ ಫೀಸು ಕಡಿಮೆ ಆಗ್ತದೆ ಮತ್ತು ಆ ಒಂದು ಮ್ಯಾನೇಜ್ಮೆಂಟ್ ಡೊನೇಷನ್ ಕೂಡ ಕಡಿಮೆ ಆಗ್ತದೆ. ವಿದೌಟ್ ಡೊನೇಷನ್ ಕೂಡ ನಿಮಗೆ ಆ ಬೇರೆ ಬ್ರ್ಯಾಂಚ್ಗಳಲ್ಲಿ ಸೀಟು ಸಿಗುವ ಸಾಧ್ಯತೆ ಇರ್ತದೆ. ಇದು ಎ ಗ್ರೇಡ್ ಕಾಲೇಜಸ್ ಬೆಂಗಳೂರು ಬಗ್ಗೆ. ಇನ್ನು ಬೆಂಗಳೂರು ಬಿಟ್ಟು ನೀವು ಹುಬ್ಳಿ, ಧಾರವಾಡ, ಬೆಳಗಾವಿ, ಮಂಗಳೂರು, ಮೈಸೂರು ಇಂಥಲ್ಲಿ ನೋಡೋದಾದರೆ ಅಲ್ಲಿ ನಿಮಗೆ ಒಂದು ಇದೇ CS, IS, AI ಇಂಥ ಬ್ರ್ಯಾಂಚ್ಗಳಿಗೆ ಒಂದು ಡೊನೇಷನ್ ಅಂತಂದರೆ 6 ಲ್ಯಾಕಿಂದ 15 ಲ್ಯಾಕ್ವರೆಗೆ ಡೊನೇಷನ್ ಇದೆ. 6 ಲ್ಯಾಕಿಂದ 15 ಲ್ಯಾಕ್ವರೆಗೆ ಡೊನೇಷನ್ ಇದೆ ಮತ್ತು 6 lakh per year fees ಇದೆ. ಯಾವುದು? CSಗೆ. ಅದೇ ISಗೆ ಹೋದರೆ 5 ಲ್ಯಾಕ್, AI ತೊಗೊಂಡ್ರೆ 4.5 ಲ್ಯಾಕ್. ಈ ರೀತಿ ಒಂದು ಫೀಸು ಕಡಿಮೆ ಆಗ್ತದೆ, 6, 5, 4.5 ಹೀಗೆ. ಅದೇ ನೀವು ಬೇರೆ ಒಂದು ಬ್ರ್ಯಾಂಚ್ಗಳಿಗೆ ಹೋದರೆ E&C, EEE, chemical, biotechnology ಇಂಥ ಬ್ರ್ಯಾಂಚ್ಗಳಿಗೆ ಹೋದರೆ ಕೇವಲ 3 ಲ್ಯಾಕ್ ಪರ್ ಇಯರ್ ಅಥವಾ ಇನ್ನೂ ಕಡಿಮೆ 2 lakh, 1.5 lakh per year ಮತ್ತು ವಿದೌಟ್ ಡೊನೇಷನ್ ಕೂಡ ನಿಮಗೆ ಸೀಟುಗಳು ಸಿಗ್ತವೆ. ಇದೆಲ್ಲ ನಾನು ಹೇಳ್ತಾ ಇರೋದು ಎ ಗ್ರೇಡ್ ಕಾಲೇಜಸ್, ಯಾವ ಸ್ಟ್ಯಾಂಡರ್ಡ್ ಕಾಲೇಜಸ್, ಈ ಕಾಲೇಜಿನಲ್ಲಿ ಕಲಿತ್ರೆ ನಮಗೆ ಪ್ಲೇಸ್ಮೆಂಟ್ ಸಿಗ್ತದೆ, ಹೀಗೆಲ್ಲ ಒಂದು ನಿಮಗೆ ಇದಿರ್ತದೆ, ಐಡಿಯಾ ಇರ್ತದೆ. ಟಾಪ್ 10 ಇದರಲ್ಲಿ ಆ ಪಟ್ಟಿಯಲ್ಲಿ ಇರುವಂಥ ಕಾಲೇಜುಗಳು. ಇನ್ನು ಟಾಪ್ ಬಿ ಗ್ರೇಡ್ ಕಾಲೇಜಸ್ ಅಂದರೆ ಒಂದು ಎವರೇಜ್ ಕಾಲೇಜ್, not bad ಅಂತ ಏನು ಕೆಟ್ಟಿಲ್ಲ, ಚೆನ್ನಾಗಿದ್ದಾವೆ ಅನ್ನುವಂಥ ಕಾಲೇಜಿನಲ್ಲಿ ಕೂಡ ನಿಮಗೆ CS, IS, AI ಇಂಥವೆಲ್ಲ ಬ್ರ್ಯಾಂಚ್ಗಳಿಗೆ ನಿಮಗೆ ಒಂದು 5 lakh donation, 5 lakh donation ಮತ್ತು 3 to 5 lakh fees ಇರ್ತದೆ. 3 to 5 lakh fees per year ಇರ್ತದೆ. ಬಿ ಗ್ರೇಡ್ ಕಾಲೇಜ್ ಅಂತ ಹೇಳ್ಬೋದು. ಅದರಲ್ಲಿ ನೀವು ಬೇರೆ ಕೋರ್ಸ್ಗಳನ್ನು ಸಿವಿಲ್, ಮೆಕ್ಯಾನಿಕಲ್ ಇಂಥ ಕೋರ್ಸ್ಗೆ ಹೋದರೆ 2 ಲ್ಯಾಕ್ ಪರ್ ಇಯರ್ ಫೀಸು ಹೀಗೆ ಇರ್ತದೆ. ಬಹಳ ಕಾಮೆಡ್ಕೆಗೆ ಮತ್ತು ಇದಕ್ಕೆ ಏನು ಬಹಳ ವ್ಯತ್ಯಾಸ ಇರೋದಿಲ್ಲ. ಇದು ಬಿ ಗ್ರೇಡ್ ಕಾಲೇಜಸ್. ಇನ್ನು ಕೊನೆಯದಾಗಿ ಸಿ ಗ್ರೇಡ್ ಕಾಲೇಜಸ್ ಅಂದರೆ ರೂರಲ್ ಏರಿಯಾದಲ್ಲಿರುವಂಥ ಕಾಲೇಜಸ್ಸು, ಅಷ್ಟೊಂದು ಸೌಲಭ್ಯಗಳಿರೋದಿಲ್ಲ. ಅಂಥ ಕಾಲೇಜಿನಲ್ಲಿ ಕೆಲವೊಮ್ಮೆ ಬಹಳಷ್ಟು ಸೀಟುಗಳು ಉಳಿತವೆ. ಅಲ್ಲಿ ನಿಮಗೆ ವಿದೌಟ್ ಡೊನೇಷನ್ ಸೀಟುಗಳು ಸಿಗ್ತವೆ. CS, IS, AI ನಿಮಗೆ ಅಲ್ಲಿ ಯಾವ್ಯಾವ ಬ್ರಾಂಚ್ಗಳು ಲಭ್ಯತೆ ಆಧಾರದ ಮೇಲೆ ನಿಮ್ಗೆ ಸಿಗ್ತವೆ. ನಿಮಗೆ ವಿದೌಟ್ ಡೊನೇಷನ್ ಸಿಗ್ತವೆ ಮತ್ತು ಕಾಲೇಜ್ ಫೀಸ್ ಕೂಡ ಕಡಿಮೆ ಇರ್ತದೆ. ನೀವು CS 3 lakh per year without donation CS ಮಾಡ್ಬೋದು, ಅಥವಾ 2 ಲ್ಯಾಕ್ ಇರ್ಬೋದು. ಅಥವಾ ಬೇರೆ ನೀವು ಸಿವಿಲ್, ಮೆಕ್ಯಾನಿಕಲ್ ಇಂಥವೆಲ್ಲ ಮಾಡಿದರೆ 2 lakh, even 1.5 lakh, 1 lakh ಹೀಗೆ ತುಂಬ ಕಡಿಮೆ ಒಂದು ಫೀಸ್ ಇರ್ತದೆ ಇಲ್ಲಿ ಇವು. ಆದರೆ ಇವು ರೂರಲ್ ಕಾಲೇಜಸ್ಸು ಮತ್ತು ಸಿ ಗ್ರೇಡ್ ಕಾಲೇಜಸ್ ಅಂದರೆ ಇಲ್ಲಿ ಕಲಿತ್ರೆ ನಿಮಗೆ ಯಾವುದೇ ಒಂದು ಭದ್ರತೆ ಅನ್ನೋದು ಇರೋದಿಲ್ಲ. ಆದರೂ ಕೂಡ ನೀವು ಇಂಜಿನಿಯರಿಂಗ್ ಮಾಡಬೇಕು ಅಂದರೆ ಈ ಥರ ಕಾಲೇಜುಗಳಲ್ಲಿ ನೀವು ಬಹಳ ವಿಚಾರ ಮಾಡಿ ಮಾಡಬೇಕಾಗ್ತದೆ. ಇದು ಇನ್ನು ಇದಲ್ಲದೆ ನಿಮಗೆ ಕೆಲವೊಂದು ಡೀಮ್ಡ್ ಯೂನಿವರ್ಸಿಟಿ ಇದ್ದಾವೆ ಬೆಂಗಳೂರಲ್ಲಿ ಎಲ್ಲ. ಡೀಮ್ಡ್ ಯೂನಿವರ್ಸಿಟಿಯಲ್ಲಿ ಹೇಗಿರ್ತದೆ ಅಂದರೆ ಅಲ್ಲಿ ಇಂಟೇಕ್ ತುಂಬ ಜಾಸ್ತಿ ಇರ್ತದೆ. ಈಗ ಒಂದು ಕಾಲೇಜಲ್ಲಿ ಸುಮಾರು CS ಮತ್ತು ರಿಲೇಟೆಡ್ ಬ್ರ್ಯಾಂಚೇ 3000 ವರೆಗೆ ಸೀಟ್ಗಳಿರ್ತವೆ. ಅಲ್ಲಿ ಕೂಡ ನಿಮಗೆ ಫೀಸು ಮತ್ತು ಡೊನೇಷನ್ ಕಡಿಮೆ ಆಗ್ತದೆ deemed university, for example Jain university ಇಂಥವಲ್ಲಿ. ಆದರೆ ಅಲ್ಲಿ ಏನಾಗ್ತದೆ ಅಂದರೆ ನಿಮಗೆ ಒಂದು ಪರ್ಸ್ನಲ್ ಕೇರ್ ಅನ್ನೋದು ಅಷ್ಟೊಂದು ಇರೋದಿಲ್ಲ. ಡೀಮ್ಡ್ ಯೂನಿವರ್ಸಿಟಿಯಲ್ಲಿ ನಂಬರ್ ಆಫ್ ಸ್ಟೂಡೆಂಟ್ಸು ಬಹಳ ಜಾಸ್ತಿ ಇರ್ತಾರೆ. ಅಲ್ಲಿ ನಿಮಗೆ ನೀವಾಗಿ ಸ್ಟಡಿ ಮಾಡಬೇಕಾಗ್ತದೆ. ಸಾಕಷ್ಟು ಕ್ಯಾಂಪಸ್ಸು ಮತ್ತು ಇನ್ಫ್ರಾಸ್ಟ್ರಕ್ಚರು ಎಲ್ಲ ತುಂಬ ಚೆನ್ನಾಗಿರ್ತದೆ. ಆದರೆ ನಂಬರ್ ಆಫ್ ಸ್ಟೂಡೆಂಟ್ಸ್ ಭಾಳ ಇರ್ತಾರೆ. ಆದ ಕಾರಣ ನೀವು ಒಂದು ಗುಂಪಿನಲ್ಲಿ ಗೋವಿಂದ ಆಗೋ ಬದಲು ನೀವು ಒತ್ತು ಕೊಟ್ಟು ಚೆನ್ನಾಗಿ ಅಲ್ಲಿರುವಂಥ ಒಂದು ಇನ್ಫ್ರಾಸ್ಟ್ರಕ್ಚರ್ನ ಯೂಸ್ ಮಾಡಿಕೊಂಡು ನೀವು ಚೆನ್ನಾಗಿ ಕಲಿತ್ರೆ ಅದು ಕೂಡ ಒಂದು ನಿಮಗೆ ಒಳ್ಳೆಯ ಕನ್ಸಿಡರೇಷನ್ ಅಂತ ಹೇಳ್ಬೋದು ಈ ಡೀಮ್ಡ್ ಯೂನಿವರ್ಸಿಟಿಗಳು. ಇದು ಇಲ್ಲಿವರೆಗೆ ನಿಮಗೆ ಇಂಜಿನಿಯರಿಂಗ್ ಕಾಲೇಜಿದ ಒಂದು ಶುಲ್ಕದ ಬಗ್ಗೆ ಸರಿಯಾದ ಒಂದು ಮಾಹಿತಿ ದೊರೆಯಿತು ಅಂತ ತಿಳ್ಕೊಂಡಿದ್ದೀನಿ. ನಿಮ್ಮ ಏನೇ ಪ್ರಶ್ನೆಗಳಿದ್ದರೂ ಕಾಮೆಂಟ್ ಮಾಡ್ಬೋದು ಮತ್ತು ನಿಮ್ಮ ಅನುಭವವನ್ನು, ನೀವು ಎಷ್ಟು ಫೀಸ್ ಕೊಟ್ಟು ಲಾಸ್ಟ್ ಇಯರ್ ಏನೋ ವಿದ್ಯಾರ್ಥಿಗಳು ಸೇರಿರ್ತಾರಲ್ಲ, ಯಾವ ಕಾಲೇಜ್ ಸೇರಿದ್ರಿ, ಎಷ್ಟು ಫೀಸ್ ಕೊಟ್ಟಿದ್ರಿ ಏನು ಅಂತ ನೀವು ಕಾಮೆಂಟ್ನಲ್ಲಿ ತಿಳಿಸಿದರೆ ಅದು ನಮ್ಮ ನೋಡುಗರಿಗೆ ಹೆಚ್ಚು ಅನುಕೂಲ ಆಗ್ತದೆ ಅಂತ ತಿಳ್ಕೊಂಡಿದ್ದೀನಿ. ಮತ್ತೆ ಭೇಟಿಯಾಗೋಣ.